ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಚಿನ್ನಯ್ಯ ಕೊಟ್ಟ ತಲೆ ಬುರುಡೆ ಏನಿದೆ, ಟ್ರ್ಯಾಕ್ ರೆಕಾರ್ಡ್ನ ಅತಿ ದೊಡ್ಡ ಸುದ್ದಿ ಇದು. ಆತ ಒಂದು ತಲೆ ಬುರುಡೆಯನ್ನ ಹೊತ್ತು ತಂದಿದ್ದ. ಈ ತಲೆ ಬುರುಡೆ ಏನಿದೆ, ನಾನು ಹೂತು ಹಾಕಿದ್ದ ಹೆಣದ್ದೇ ಅಂತ ಹೇಳಿಕೆ ಕೊಟ್ಟಿದ್ದ. ಆದ್ರೆ ಆ ತಲೆಬುರುಡೆ ನೇರವಾಗಿ ಬೆಂಗಳೂರು ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಮಾತ್ರ ಬಂದಿರಲಿಲ್ಲ, ದೆಹಲಿಯನ್ನು ಕೂಡ ಕಂಡು ಬಂದಿತ್ತು ಈ ಒಂದು ತಲೆಬುರುಡೆ. ದೆಹಲಿ ನೋಡಿತ್ತಂತೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ತಂದಿದ್ದಂತ ಆ ತಲೆಬುರುಡೆ. ದೆಹಲಿಗೆ ಬುರುಡೆ ತೆಗೆದುಕೊಂಡು ಹೋಗಿದ್ದ ಟೀಮ್ ಟೀಮ್ ಅಂದ್ರೆ ಇಲ್ಲಿ ಬರೀ ಚಿನ್ನಯ್ಯ ಮಾತ್ರ ಅಲ್ಲ, ಆತನ ಜೊತೆಗೆ ಕೆಲವರಿದ್ರು ಅಂತ. ಆ ಕೆಲವ್ರು ಯಾರು, ಅದಕ್ಕೆ ಸಂಬಂಧಪಟ್ಟಂತೆನೆ ಈಗ ತನಿಖೆ ಚುರುಕು ಪಡ್ಕೊಂಡಿದೆ. ಚಿನ್ನಯ್ಯನ ಸಮೇತ ತಲೆಬುರುಡೆಯನ್ನ ಕೊಂಡೊಯ್ದಿದ್ದಂತ ತಂಡ ಈಗ ಈ ಚಿನ್ನಯ್ಯ ಇನ್ನು ಯಾರ್ಯಾರ ಹೆಸರನ್ನ ಹೇಳ್ತಾನೋ ಅವರಿಗೆ ನೋಟಿಸ್ ಅನ್ನ ಕೊಡ್ಲಾಗುತ್ತೆ, ತನಿಖೆಗೆ ಅವರು ಕೂಡ ಹಾಜರಾಗಬೇಕಾಗುತ್ತೆ. ದೆಹಲಿಯಲ್ಲಿ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡಿದ್ರು ತಲೆಬುರುಡೆ ತೆಗೆದುಕೊಂಡು ಹೋದಂತ ಈ ಟೀಮ್ ಬುರುಡೆ ಸಮೇತ ಇಡೀ ಪ್ರಕರಣದ ಕತೆ ಹೇಳಿತ್ತ. ಹಾಗಾದ್ರೆ ತಂಡ ಭಾರಿ ಕುತೂಹಲ ಕೆರಳಿಸಿದೆ ತಲೆಬುರುಡೆಯ ರಹಸ್ಯ. ಮೊದಲನೇದಾಗಿ ಈ ತಲೆಬುರುಡೆ ಧಾರ್ಮಿಕ ಕ್ಷೇತ್ರದಲ್ಲಿ ಹೂತಿದ್ದ ಹೆಣದ್ದು ಅಲ್ಲ, ಅದು ಕನ್ಫರ್ಮ್. ಕಾರಣ, ಆ ತಲೆಬುರುಡೆಯಲ್ಲಿ ಇದ್ದಂತ ಮಣ್ಣು, ಆ ಧಾರ್ಮಿಕ ಕ್ಷೇತ್ರ ಪ್ರದೇಶದಲ್ಲಿದ್ದಂತ ಮಣ್ಣು ಎರಡೂ ಕೂಡ ಮಿಸ್ ಮ್ಯಾಚ್ ಆಗಿದೆ. ಹಾಗಾಗಿ ಅಲ್ಲಿಂದ ತೆಗೆದುಕೊಂಡ ಬಂದಂತ ಬುರುಡೆ ಇದಲ್ಲ. ಅಷ್ಟೇ ಅಲ್ಲ, ಇದಕ್ಕೆ ಸಾಕಷ್ಟು ಪುಷ್ಟಿ ನೀಡುವಂತ ಒಂದಷ್ಟು ಅನುಮಾನಗಳಿಗೆ ಇಲ್ಲಿ ಎಡೆ ಮಾಡಿಕೊಡ್ಲಾಗ್ತಾ ಇದೆ. ಅಂದ್ರೆ ಈ ತಲೆಬುರುಡೆ ಅಷ್ಟೇ ಅಲ್ಲ, ಮತ್ತೊಂದು ತಲೆಬುರುಡೆಯನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಇವ್ರು ಅನ್ಕೊಂಡಿದ್ರಂತೆ. ಜೊತೆಗೆ ಇವರು ದೆಹಲಿಯಲ್ಲಿ ಮೀಟ್ ಮಾಡಿದಂತ ಆ ಪ್ರತಿಷ್ಠಿತ ವ್ಯಕ್ತಿ ಯಾರು, ಅವ್ರು ಹೇಳಿದ್ರಂತೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರ್ ಕೊಡಿ ಅಥವಾ ನ್ಯಾಯಾಲಯಕ್ಕೆ ಹೋಗಿ ಹೇಳಿಕೆಯನ್ನ ದಾಖಲು ಮಾಡಿ ಅಂತ. ಹಾಗಾದ್ರೆ ಈ ತಲೆಬುರುಡೆಯನ್ನ ತೆಗೆದುಕೊಂಡು ಹೋದಂತ ಟೀಮ್ ಯಾವುದು? ಈ ಚಿನ್ನಯ್ಯ ಏನೋ ಈಗ ಗೊತ್ತಾದ್ರು, ಅನಾಮಿಕ ದೂರುದಾರ ಅಂತ ಇಷ್ಟು ದಿನ ಮಾಸ್ಕ್ ಮ್ಯಾನ್ ಆಗಿ ನೋಡ್ತಾ ಇದ್ರಿ, ಬಟ್ ಈಗ ಸಿ ಎನ್ ಚಿನ್ನಯ್ಯ ಅನ್ನೋದು ಗೊತ್ತಾಯ್ತು, ಅಲಿಯಾಸ್ ಚೆನ್ನ ಅನ್ನೋದು ಗೊತ್ತಾಗಿದೆ. ಈತನ ಊರು ವಿಳಾಸ ಅದೆಲ್ಲವನ್ನು ಕೂಡ ಈಗಾಗಲೇ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಬಟ್ ಈತನ ಜೊತೆಗೆ ಯಾರ್ಯಾರು ಹೋಗಿದ್ರು, ಈ ತಲೆ ಬುರುಡೆ ಪ್ಲಾನ್ ಕೊಟ್ಟಿದ್ಯಾರು, ದೆಹಲಿಗೆ ಹೋಗಿದ್ಯಾಕೆ ಇವ್ರು, ದೆಹಲಿಯಲ್ಲಿ ಮೀಟ್ ಮಾಡಿದ್ದು ಯಾರನ್ನ, ಅವ್ರು ಕೊಟ್ಟಂತ ಸಜೆಷನ್ ಏನು, ಆ ದೆಹಲಿಯಲ್ಲಿ ಮೀಟ್ ಆದಂತ ಪ್ರತಿಷ್ಠಿತ ವ್ಯಕ್ತಿಗೂ ಈ ಕೇಸ್ಗೂ ಏನ್ ಸಂಬಂಧ, ಯಾರ್ ಜೊತೆಗೆ ಹೋಗಿದ್ದು ಈ ವ್ಯಕ್ತಿ, ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಈ ವ್ಯಕ್ತಿ ಕ್ರೆಟಾ ಕಾರ್ನಲ್ಲಿ ಬಂದೇನ್ ಇಳ್ದ ತಲೆಬುರುಡೆ ಹಿಡ್ಕೊಂಡು, ಆಗ ಇಡೀ ದೇಶವೇ ಈತನತ್ತ ಚಿತ್ತವನ್ನ ಹರಿಸಿತ್ತು. ಏನಪ್ಪಾ ಇದು ಪ್ರಕರಣ, ಬುರುಡೆ ಸಮೇತ ಬಂದಿದ್ದಾನೆ, ಸಾಕ್ಷಿ ಆಗಬಹುದು ಅಂತ.
ಆದ್ರೀಗ ಪ್ರಕರಣ ಮತ್ತೊಂದು ಮಗ್ಗಲು ಪಡ್ಕೊಳ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗ್ಲೇ ಚಿನ್ನಯ್ಯನನ್ನ ಬಂಧನಕ್ಕೆ ಒಳಪಡಿಸಿ ಆತನನ್ನ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ ಅಧಿಕಾರಿಗಳು. ಅದರ ಬೆನ್ನಲ್ಲೇ ಮತ್ತೊಂದು ಮಾಹಿತಿ ಸಿಕ್ಕಿದೆ, ಈತ ತಲೆಬುರುಡೆ ಸಮೇತ ಈತನ ಟೀಮ್ ಜೊತೆಗೆ ದೆಹಲಿಗೆ ಹೋಗಿದ್ರು ಅಂತ. ದೆಹಲಿಯಲ್ಲಿ ಮೀಟ್ ಆಗಿದ್ದು ಯಾವ ಪ್ರತಿಷ್ಠಿತ ವ್ಯಕ್ತಿಯನ್ನ, ಆ ವ್ಯಕ್ತಿಗೂ ಈ ಪ್ರಕರಣಕ್ಕೂ ಏನ್ ಸಂಬಂಧ? ಪ್ಲಾನ್ ಕೊಟ್ಟಿದ್ದು ಅದೇ ವ್ಯಕ್ತಿನ ಅಥವಾ ಬೇರೆಯವ್ರ, ಏನಿದು ಅಂತ?
ಓಕೆ, ಈ ಒಂದು ಪ್ರಕರಣ ಮುನ್ನೆಲೆಗೆ ಬಂದಿದ್ದು ಅಂದ್ರೆ ಈ ವಿಚಾರ ಏನಿದೆ ಇದು ಪ್ಲಾನ್ ಆಗಿದ್ದು ಮೊದಲು ಬೆಳ್ತಂಗಡಿ ತಾಲೂಕಿನಲ್ಲಿ, ಎಕ್ಸಾಕ್ಟ್ ಆಗಿ ಬೆಳ್ತಂಗಡಿ ಆಸುಪಾಸಿನಲ್ಲಿ ಇದು ಪ್ಲಾನ್ ಆಗಿತ್ತು. ಆ ಬಳಿಕ ಇವರಿಗೆ ಇದನ್ನ ನಿಜ ಅಂತ ಸಾಬೀತು ಮಾಡೋದಕ್ಕೆ ಒಂದು ಬುರುಡೆ ಬೇಕಾಗಿತ್ತು. ಅಂದ್ರೆ ಈ ಚೆನ್ನ ಅನ್ನುವಂತ ಚಿನ್ನ ಅನ್ನುವಂಥ ವ್ಯಕ್ತಿ ಇದಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ ಮತ್ತು ಈತ ಶವಗಳನ್ನ ಹೂತು ಹಾಕಿದ್ದಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದ್ರೆ ಈತನನ್ನ ನೇರವಾಗಿ ಸಮಾಜದ ಮುಂದೆ ಇಟ್ಟರೆ ಜನರು ನಂಬುವಂತ ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂದ್ರೆ ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೂ ಕೂಡ ಆರೋಪಗಳ ಸರಮಾಲೆ ಇದೆ. ಅದರಲ್ಲಿ ಸಾಕಷ್ಟು ಆರೋಪಗಳು ಘನಘೋರವಾದ ರೀತಿಯಲ್ಲಿದೆ, ಭಯಾನಕವಾದ ರೀತಿಯಲ್ಲಿದೆ. ಇದು ನಿಜನಾ ಸುಳ್ಳ ಅನ್ನುವಂಥ ಗೋಜಿಗೆ ಜನ ಹೋಗದ ಸ್ಥಿತಿಯಲ್ಲಿದ್ದಾರೆ. ಆ ಕಾನ್ಸೆಪ್ಟ್ ನಲ್ಲಿ ನಾವಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಅಂತರವನ್ನ ಕಾಯ್ದುಕೊಂಡಂತ ಜನರು ಕೂಡ ಇದ್ದಾರೆ. ಹಾಗಾಗಿ ಇದು ಲೀಗಲಿ ಸ್ಟ್ಯಾಂಡ್ ಆಗೋದಿಲ್ಲ ಅನ್ನುವಂಥದ್ದು ಇವರಿಗೆ ಗೊತ್ತಾಗುತ್ತೆ. ಸೊ ಇದಕ್ಕೊಂದು ಕಾನೂನಾತ್ಮಕ ಬೇಸ್ ಬೇಕು, ಎಮೋಷನಲ್ ಬೇಸ್ ಕೂಡ ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ನಿಜವಾದ ಬುರುಡೆಯನ್ನ ತೆಗೆದುಕೊಂಡು ಬಂದು ಅದು ಈತನೇ ಹೂತು ಹಾಕಿರುವಂತಹ ಬುರುಡೆ, ಅದು ಆತ ಆ ಮಣ್ಣಿನಿಂದ ತೆಗೆದು ವಾಪಸ್ ತೆಗೆದುಕೊಂಡು ಬಂದಿದ್ದಾನೆ ಅದ್ ಹೂತು ಹಾಕಿದ ಜಾಗದಿಂದ ಅನ್ನೋದನ್ನ ಕ್ರಿಯೇಟ್ ಮಾಡಿದ್ರೆ ಇದು ಬಹಳ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ ಮತ್ತು ಇಡೀ ದೇಶದ ಗಮನ ಇತ್ತ ಬರುತ್ತೆ ಅನ್ನುವಂಥದ್ದು ಇದು ಗೊತ್ತಿತ್ತು. ಅದು ಕೂಡ ಒಂದು ಲೀಗಲ್ ಟೀಮ್ ಮೂಲಕ ಅದನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇ ಆದಲ್ಲಿ ಗಂಡಿ ಖಂಡಿತವಾಗ್ಲೂ ಅದು ಬಹಳ ಸಂಚಲನಕ್ಕೆ ಕಾರಣವಾಗುತ್ತೆ ಅನ್ನುವಂಥ ಲೆಕ್ಕಾಚಾರನ ಹಾಕಿಕೊಂಡು, ಸೊ ಇದನ್ನ ಯಾರ ಮುಂದೆ ಇಟ್ಟರೆ ಇದು ಇದಕ್ಕೆ ಸಪೋರ್ಟ್ ಕೊಡ್ತಾರೆ ಅಥವಾ ಇದಕ್ಕೊಂದು ಲೀಗಲಿ ಬೇಸ್ ಬರುತ್ತೆ ಅನ್ನುವಂಥದ್ದನ್ನ ನೋಡಿದ ಸಂದರ್ಭ ದೆಹಲಿ ದೆಹಲಿ ಮೂಲದ ಓರ್ವ ವ್ಯಕ್ತಿ, ಪ್ರತಿಷ್ಠಿತ ವ್ಯಕ್ತಿ ಇವರ ಗಮನಕ್ಕೆ ಬರ್ತಾರೆ, ಅವರ ಬಗ್ಗೆ ಆಲೋಚನೆ ಬರುತ್ತೆ. ಆ ದೆಹಲಿಯ ವ್ಯಕ್ತಿ ಕೂಡ ಇದರ ಬಗ್ಗೆ ಗೊತ್ತಿರೋದಿಲ್ಲ. ಅಂದ್ರೆ ಇವರು ಇಲ್ಲಿ ಇಷ್ಟೆಲ್ಲ ಪ್ಲಾನ್ ಮಾಡಿ ದೂರದ ಬೇರೆ ಜಿಲ್ಲೆಯಿಂದ ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದು, ಅದು ಅನಾಟೊಮಿ ಬುರುಡೆ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಸೈನ್ಸ್ ಲ್ಯಾಬೊರೇಟರಿಗಳಲ್ಲಿ ಯೂಸ್ ಆಗುವಂತ ಬುರುಡೆ, ಪಾಲಿಶ್ಡ್ ಆಗಿರುವಂತಹ ಬುರುಡೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಅದನ್ನ ಇವರು ಒಂದು ಕಡೆಯಿಂದ ಪರ್ಚೇಸ್ ಮಾಡಿ ಅದನ್ನ ತೆಗೆದುಕೊಂಡು ಬಂದು ಈತನ ಕೈಯಲ್ಲಿ ಕೊಟ್ಟು ಈ ಪಶ್ಚಾತ್ತಾಪದ ಪತ್ರದಲ್ಲಿ ಏನು ವಿಚಾರಗಳು ಇದೆಯೋ ಅದನ್ನೇ ಬಹಳ ಕಾನ್ಫಿಡೆಂಟ್ ಆಗಿ, ಅಂದ್ರೆ ಈತನ ಕೈಯಲ್ಲಿ ಕೇವಲ ಬುರುಡೆ ಕೊಟ್ಟಿದ್ದಲ್ಲ, ಆತನಿಗೆ ಅಂತದ್ದೇ ರೀತಿಯಲ್ಲಿ ಟ್ರೈನಿಂಗ್ ಅನ್ನ ಕೊಡಲಾಗಿತ್ತು. ತಿರುಗಾ ಮುರುಗಾ ಮೇಲೆ ಕೆಳಗೆ ಮಾಡಿ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಯಾವ ತರ ಉತ್ತರ ಕೊಡಬೇಕು ಅನ್ನೋದಕ್ಕೆ ಅದೇ ರೀತಿಯ ಒಂದು ಟ್ರೈನಿಂಗ್ ಮತ್ತು ಆತನ ಏನು ಆತ್ಮಸ್ಥೈರ್ಯ, ಅದು ಕಾನ್ಫಿಡೆನ್ಸ್ ಅನ್ನ ತೋರಿಸುವಂತ ರೀತಿಯಲ್ಲಿ ಆತನಿಗೆ ಅಷ್ಟು ಟ್ರೈನಿಂಗ್ ಅನ್ನ ನೀಡಲಾಗಿತ್ತು. ಅದೇ ಮಾದರಿಯಲ್ಲಿ ಆತನ ಕೈಗೆ ಆ ಬುರುಡೆಯನ್ನ ಕೊಟ್ಟು ಆತನನ್ನ ಆ ದೆಹಲಿಯ ಪ್ರತಿಷ್ಠಿತ ವ್ಯಕ್ತಿಯ ಬಳಿಗೆ ಇವರು ಕಳುಹಿಸ್ತಾರೆ. ಕಳುಹಿಸಿದ ಆತನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆತನನ್ನ ಅಲ್ಲಿ ಹಾಜರುಪಡಿಸ್ತಾರೆ. ಮೊದಲ ಸಂದರ್ಭದಲ್ಲಿ ಅವರು ಈ ತರ ಆರೋಪವನ್ನ ಮಾಡುವ ಸಂದರ್ಭ ಇದು ಇರುವಂತ ಆರೋಪ, ಇದಕ್ಕೆ ಲೀಗಲಿ ಏನು ಬೇಸ್ ಇಲ್ಲ ಅಥವಾ ಸಾಕ್ಷ್ಯಾಧಾರಗಳು ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ಇದನ್ನ ನಿರಾಕರಿಸ್ತಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಆದ್ರೆ ಆ ಬಳಿಕ ಇವರು ಈ ತರ ಈತನ ಕೈಯಿಂದ ಒಂದು ಬುರುಡೆಯನ್ನ ತೆಗೆದುಕೊಂಡು ಹೋಗಿ ಆತನೇ ಅವರ ಮುಂದೆ ಬಂದು, ನಾನೇ ಈ ಬುರುಡೆಯನ್ನ ಹಾವುತ ಹಾಕಿದೆ, ಈಗ ನೋಡಿ ನಾನೇ ಇದನ್ನ ತೆಗೆದುಕೊಂಡು ಬಂದಿದ್ದೀನಿ, ಇದೇ ನಾನು ಮಾಡ್ತಾ ಇರುವಂತ ಆರೋಪಕ್ಕೆ ಸಾಕ್ಷಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾನೆ. ಮತ್ತು ಈ ಈ ರೀತಿ ನಾನೇನಾದ್ರೂ ಸುಳ್ಳು ಹೇಳಿದ್ರೆ ನಾಳೆ ಇದಕ್ಕೆ ಯಾವ ತರ ಶಿಕ್ಷೆ ಆಗುತ್ತೆ ಕಾನೂನಿನ ವ್ಯಾಪ್ತಿಯಲ್ಲಿ ಅನ್ನುವಂಥದ್ದು ನಂಗೆ ಗೊತ್ತಿದೆ ಅನ್ನುವಂಥದ್ದನ್ನ ಕೂಡ ಬಹಳ ಸಾರಾಸೊಗಟಾಗಿ ಅವರು ನಂಬುವ ರೀತಿಯಲ್ಲಿ ಆತ ಹೇಳ್ತಾನೆ. ಇದನ್ನ ಅವ್ರು ನಂಬ್ತಾರೆ, ಯಾಕಂದ್ರೆ ಯಾರು ಈ ತರ ಊಹೆ ಮಾಡಿರೋದಿಲ್ಲ. ಅದು ಕೂಡ ಇಂತಹ ಒಂದು ಪ್ರಕರಣ ಅಂದ್ರೆ ಬಹಳ ಸೆನ್ಸಿಟಿವ್ ಆಗಿ ಇರುವಂತಹ ಒಂದು ಪ್ರಕರಣದ ಹೋರಾಟಗಾರರು ಅಥವಾ ಅದಕ್ಕೆ ಸಂಬಂಧಪಟ್ಟವರು ಒಬ್ಬ ವ್ಯಕ್ತಿಯನ್ನ ಈ ತರ ಹಾಜರುಪಡಿಸ್ತಾರೆ ಅಂತ ಹೇಳುವಂತ ಸಂದರ್ಭ ಈ ತರ ಎಲ್ಲ ಕಪೋಕಲ್ಪಿತ ಕಥೆಗಳನ್ನ ಕಟ್ಕೊಂಡ್ ಬರ್ತಾರೆ, ಅದು ಎಲ್ಲಿಂದಲೂ ಬುರುಡೆಯನ್ನ ತೆಗೆದುಕೊಂಡು ಬಂದು ಹಾಜರು ಮಾಡ್ತಾರೆ ಅನ್ನುವಂಥದ್ದನ್ನ ಅವರು ಕೂಡ ಊಹೆ ಮಾಡೋದಿಲ್ಲ. ಈತ ಹೇಳ್ತಾ ಇರುವಂತಹ ವಿಚಾರ ನಿಜ ಆಗಿರ್ಬೋದು, ಅವರು ಕೂಡ ಕ್ರಾಸ್ ಚೆಕ್ ಮಾಡ್ತಾರೆ. ಅಂದ್ರೆ ಈತ ಅಲ್ಲಿ ಕೆಲಸ ಮಾಡ್ತಿದ್ದಿದ್ದು ನಿಜಾನ ಅನ್ನುವಂತ ರೀತಿಯಲ್ಲಿ, ಮತ್ತು ಈ ತರ ಅಪರಿಚಿತ ಶವಗಳು ಅಥವಾ ಬೇರೆ ಬೇರೆ ಶವಗಳನ್ನ ಆತ ಹೂತು ಹಾಕ್ತಾ ಇದ್ದಿದ್ದು ನಿಜಾನ, ಈ ತರ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವ ಒಂದು ಪ್ರೊಸೆಸ್ ಕೂಡ ನಡೆಯುತ್ತೆ. ಮತ್ತು ಸ್ಥಳೀಯವಾಗಿ ಏನ್ ಅಭಿಪ್ರಾಯಗಳು ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ಅವ್ರ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಈ ತರ ಒಂದು ಆರೋಪ ಬರ್ತಾ ಇದೆ, ಅದು ನಿಜಾನ, ಈ ತರ ಏನಾದ್ರು ಆಗಿದ್ದು ನಿಜಾನ ಅನ್ನುವಂಥದ್ದು. ಯಾಕಂದ್ರೆ ನಾವು ಅಲ್ಲಿ ವರದಿ ಮಾಡೋದಕ್ಕೆ ಹೋದ ಸಂದರ್ಭದಲ್ಲೂ ಕೂಡ ಇಂತಹ ಸಾಕಷ್ಟು ಕಥೆಗಳು ನಮ್ಮ ಗಮನಕ್ಕೂ ಬಂದಿದ್ದು ಇದೆ. ಇದೇ ಮಾದರಿಯಲ್ಲಿ ಅವರು ಆ ಈ ತರ ಒಂದು ರಿಸರ್ಚ್ ಮಾಡಿದ ಸಂದರ್ಭ ಹೌದು, ಮೇಲ್ನೋಟಕ್ಕೆ ಈತ ಈ ತರ ಹೇಳ್ತಾ ಇರುವಂತಹ ರೀತಿಯ ಘಟನೆಗಳು ಆಗಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಅವರಿಗೆ ಕನ್ವಿನ್ಸ್ ಆದ ಬಳಿಕ ಆ ಒಂದು ಬುರುಡೆಯ ಆಧಾರದಲ್ಲಿ ಆತ ತಂದಂತ ಬುರುಡೆ ಇಡೀ ಪ್ರಕರಣದ ಕೇಂದ್ರ ಬಿಂದು ಅದು. ಸೊ ಅದೇ ಆಧಾರದಲ್ಲಿ ಆತನ ಪರವಾಗಿ ಅವರು ನಿಲ್ತಾರೆ. ಆ ಬಳಿಕ ಆದಂತ ಕಾನೂನು ಪ್ರೊಸೆಸ್ಗಳು ಅಂದ್ರೆ ಒಂದು ವಕೀಲರ ನಿಯೋಗ ಬಂದು ಎಸ್ ಪಿ ಆಫೀಸಿಗೆ ಭೇಟಿ ನೀಡುತ್ತೆ. ಅದಕ್ಕೂ ಮುನ್ನ ಒಂದು ಪತ್ರ ವೈರಲ್ ಆಗುತ್ತೆ. ಎಸ್ ಪಿ ಅವರು ಇದರಲ್ಲಿ ಸತ್ಯಾಸತ್ಯತೆ ಇದ್ರೆ ನಾವು ಇದಕ್ಕೆ ಸ್ಪಂದಿಸ್ತೀವಿ, ಇಲ್ವಾದಲ್ಲಿ ಇದರ ವಿರುದ್ಧ ಕಠಿಣವಾದ ಕ್ರಮವನ್ನ ಕೈಗೊಳ್ತೀವಿ ಅನ್ನುವಂತ ವಿಚಾರವನ್ನ ಬಹಿರಂಗಪಡಿಸ್ತಾರೆ. ಆ ಬಳಿಕ ವಕೀಲರ ನಿಯೋಗ ಅವರು ಫಾರ್ ಎಕ್ಸಾಂಪಲ್ ಓಜಸ್ವಿ ಗೌಡ ಇವರು ಬಂದು ನಾವೇ ಇದನ್ನ ಇದು ಮಾಡಿರೋದು, ನಾವೇ ಅವನ ಪರವಾಗಿರುವಂತಹ ವಕೀಲರು, ನಾವು ನಮ್ಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಗಡೆ ಆತನನ್ನ ನಾವು ಹಾಜರುಪಡಿಸೋದಕ್ಕೆ ಅವಕಾಶ ಕೊಟ್ಟರೆ, ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ರಕ್ಷಣೆ ಕೊಟ್ಟರೆ ನಾವು ಆತನನ್ನ ಹಾಜರುಪಡಿಸ್ತೀವಿ ಅನ್ನೋದನ್ನ ಹೇಳ್ತಾರೆ. ಆ ಬಳಿಕ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಡಿ ಕೂಡ ರಕ್ಷಣೆ ಸಿಗುತ್ತೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಆತ ಹಾಜರಾಗ್ತಾನೆ, ಅಲ್ಲೂ ಕೂಡ ಆತ ಆ ಬುರುಡೆಯನ್ನ ತೆಗೆದುಕೊಂಡು ಬರ್ತಾನೆ. ಇದು ದೇಶವ್ಯಾಪಿ ಸಂಚಲನಕ್ಕೆ ಕಾರಣವಾಗೋದು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಒಂದು ಘಟನೆ ನಡೆದಿರಲಿಲ್ಲ ಅನ್ನುವಂಥ ರೀತಿಯಲ್ಲಿ ಚರ್ಚೆಗಳು ಆರಂಭವಾಗಿ ಆ ಪ್ರಕರಣ ಎಸ್ ಐ ಟಿಗೆ ಹೋಗಿ ಇದೆಲ್ಲ ಆದ ಬಳಿಕ ಅದೇ ಬುರುಡೆ, ಯಾವ ಬುರುಡೆಯ ಮೂಲಕ ಇಡೀ ಪ್ರಕರಣ ಮುನ್ನೆಲೆಗೆ ಬಂದಿತ್ತು, ಇಡೀ ಪ್ರಕರಣದ ಒಂದು ಪಂಚಾಂಗ ಬೇಸ್ ಅಂತ ಹೇಳಲಾಗ್ತಾ ಇತ್ತು, ಅದೇ ಈಗ ಕಳಚಿ ಬಿದ್ದಿರುವಂತದ್ದು. ಅದರಿಂದನೇ ಎಲ್ಲವೂ ರಿವರ್ಸ್ ಗೇರ್ ಹೊಡೆದಿರುತ್ತೆ. ಈಗಾಗಲೇ ಒಂದಿಷ್ಟು ಜಾಗದಲ್ಲಿ ಫಾರ್ ಎಕ್ಸಾಂಪಲ್ ಪಾಯಿಂಟ್ ನಂಬರ್ ಆರರಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ, ಅದರ ಸತ್ಯಾಸತ್ಯತೆ ಇನ್ನಷ್ಟೇ ಹೊರಬರಬೇಕಿದೆ, ಒಂದಿಷ್ಟು ಮೂಳೆಗಳು ಸಿಕ್ಕಿದೆ, ಅದರ ಮಾಹಿತಿ ಹೊರಬರಬೇಕಿದೆ, ಸಾಕಷ್ಟು ದೂರುಗಳು ಕೂಡ ಬರ್ತಾ ಇದೆ. ಆದ್ರೆ ಈ ನಡುವೆ ಇಡೀ ಪ್ರಕರಣ ಅಂದ್ರೆ ಸಾರ್ವ ಕಾನೂನಾತ್ಮಕವಾಗಿ ಅದರದ್ದೇ ಆದ ಪ್ರೊಸೆಸ್ಗಳು ಇದೆ. ಎಸ್ ಐ ಟಿ ಎರಡು ಆಯಾಮಗಳಲ್ಲೂ ಕೂಡ ತನಿಖೆ ಮಾಡ್ತಾ ಇದೆ. ಹಾಗಾಗಿ ಅಲ್ಲಿ ಕೇವಲ ಇದನ್ನ ಅರೆಸ್ಟ್ ಮಾಡಿದ ಕೂಡಲೇ ಈಗ ಆಗಿರುವಂತಹ ಏನು ವಿಚಾರಣೆ ಇದೆಯೋ ಪ್ರೊಸೆಸ್ ಇದೆಯೋ ಅದನ್ನ ಅಲ್ಲೇ ಅವರು ಬಿಟ್ಟಿಲ್ಲ, ಅದರ ಹಿಂದೆ ಕೂಡ ಬಿದ್ದಿದ್ದಾರೆ. ಅದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕೂಡ ಇನ್ನೊಂದು ಟೀಮ್ ಪರಿಶೀಲನೆ ಮಾಡ್ತಾ ಇದೆ. ಆದ್ರೆ ಸಾರ್ವಜನಿಕವಾಗಿ ಈ ವಿಚಾರ ಏನಿದೆ ಈಗ ಇದು ಕಪೋಕಲ್ಪಿತ ಅನ್ನುವಂಥದ್ದು ಜನರಿಗೆ ಮನದಟ್ಟಾಗುವಂತಹ ಒಂದು ಪ್ರೊಸೆಸ್ ಇದು. ಸೊ ಆ ಬುರುಡೆಯಿಂದಲೇ ಇವರಿಗೆ ತಿರುಗುಬಾಣ ಸದ್ಯ ಆಗಿರೋದು. ಹಾಗಾಗಿ ಆ ಬುರುಡೆಯನ್ನ ತಂದು ಕೊಟ್ಟವರು ಯಾರು ಅನ್ನೋದನ್ನ ಕೂಡ ಆತ ಹೇಳಿದ್ದಾನೆ. ಆದ್ರೆ ಎಸ್ ಐ ಟಿ ಈಗ ಅವರನ್ನ ವಶಕ್ಕೆ ಪಡಿಬೇಕು ಅಂದ್ರೆ ಅದಕ್ಕೆ ಬೇಕಾದಂತ ಸೂಕ್ತ ದಾಖಲೆಗಳನ್ನ ಕಲೆ ಹಾಕಬೇಕಾಗುತ್ತೆ. ಆ ಆಧಾರದಲ್ಲಿ ಈಗ ಬೇಕಾದಂತ ಎಲ್ಲ ಪ್ರೊಸೆಸ್ ಅನ್ನ ಮಾಡ್ತಾ ಇದ್ದಾರೆ, ಒಂದಿಷ್ಟು ಹೇಳಿಕೆಗಳನ್ನ ಪಡಿತಾ ಇದ್ದಾರೆ. ಸೂಕ್ತವಾದ ದಾಖಲೆಗಳು ಸಿಕ್ಕರೆ ಅವರನ್ನ ಇವತ್ತು ವಶಕ್ಕೆ ಪಡಿಬಹುದು ನೋಟಿಸ್ ನೀಡಿ, ಅಥವಾ ನಾಳೆ ಆದ್ರೂ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಇದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.